ಎಲ್ಲರಿಗೂ ನಮಸ್ಕಾರ. ಇಲ್ಲಿ ವೇದಿಕೆ ಮೇಲೆ ಇರುವಂಥ ಎಲ್ಲ ಮುಖಂಡರೇ, ನಮ್ಮ ಮಲ್ನಾಯಕ ಪಂಚಾಯಿತಿಯ ಎಲ್ಲ ಬೂತ್ ಮಟ್ಟದ ಮುಖಂಡರೇ, ನಮ್ಮ ಪತ್ರಕರ್ತರೇ, ಇವತ್ತು ನಾವು ಇಲ್ಲಿ ಬಂದಿರೋ ಉದ್ದೇಶ ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘಟನೆ ಮತ್ತು ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ಮನೆ ಮನೆ ಪ್ರಚಾರ ಮಾಡುವ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ಮೊದಲನೇದಾಗಿ ನಿಮ್ಮ ಸಲಹೆಗಳನ್ನು ಪಡೆಯಲು ಬಂದಿದ್ದೀವಿ. ಈಗ ಇಲ್ಲಿ ಇಬ್ಬರು ಮೂರು ಮಾತಾಡಿದ್ರು, ಬಟ್ ಅವ್ರ ಸಲಹೆ ಪಡಿಬೇಕು. ಇನ್ನು ನೀವು ಯಾರಾದರೂ ಆಮೇಲೆ ಬೇಕಾದ ಸಲಹೆಗಳು ಕೊಟ್ಟರು ನಾವು ತಗೊಂತೀವಿ. ನಿಮ್ಮ ಸಲಹೆಗಳನ್ನು ಪಡೆದೇ ನಾವು ಪಕ್ಷದ ಸಂಘಟನೆ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲ ವಿಷಯನೂ ನಮಗೆ ಗೊತ್ತಿರಲ್ಲ, ನಿಮ್ಮ ಹತ್ರನೂ ಎಲ್ಲ ವಿಷಯನೂ ಇರುತ್ತೆ. ನಿಮ್ಮ ಕಡೆನೂ ಸಜೆಷನ್ ತಗೊಂಡು ಪಕ್ಷದ ಸಂಘಟನೆಗೋಸ್ಕರನೇ ಬಂದಿದ್ದೀವಿ. ಇನ್ನೊಂದು ನಮ್ಮ ಗುರುವನ್ನು ಹೇಳಿದ್ರು, ಏನು ನಾಮಿನೇಟೆಡ್ ಪೋಸ್ಟ್ಗಳ ಬಗ್ಗೆ ಹೇಳಿದ್ರು. ಅದೆಲ್ಲ ಎಲ್ಲ ಪಂಚಾಯತ್ 30 ಪಂಚಾಯತ್ ಏನಿದೆಯೋ 30 ಪಂಚಾಯತ್ಗೂ ಹಂಚಿಕೆ ಮಾಡೋ ಥರ ನಾವೆಲ್ಲ ಮುಖಂಡರು ಎಲ್ಲ ಮಾತಾಡಿ ಅದು 30 ಪಂಚಾಯತ್ಗೂ ಎಲ್ಲ ಕಮ್ಯುನಿಟಿಯವ್ರಿಗೂ ಎಲ್ಲ ಧರ್ಮದವ್ರಿಗೂ ಸೇರಿಕೊಂಡು ಎಲ್ಲ ಕಮಿಟಿಗಳನ್ನು ಮಾಡ್ತೀವಿ. ಆಮೇಲೆ ನೀವು ಬೂತ್ ಮಟ್ಟದಲ್ಲೂ ಈಗ ಹಳೆ ಕಮಿಟಿಗಳು ಇರ್ತವೆ, ಇವಾಗ ಹೊಸದಾಗೂ ಸೇರ್ಕೊಂತವೆ, ಎಲ್ಲ ಸೇರ್ಕೊಂಡು ಈಗಲಿಂದ ನೀವು ಹೊಸದಾಗಿ ಕಮಿಟಿಗಳು ಮಾಡ್ಕೋಬೇಕಾಗತ್ತೆ. ಹೊಸದಾಗಿ ಈಗ ಹಳೆ ಕಮಿಟಿಗಳ ಜೊತೆಗೆ ಹೊಸದಾಗಿ ಕಮಿಟಿಗಳು ಮಾಡ್ಕೊಂಡು ಈಗ ಪಕ್ಷದ ಬಲಪಡಿಸೋಕ್ಕೆ ನೀವೇನೇನು ಬೇಕೋ, ನೀವು ನಮ್ಮ ಸಲಹೆಗಳು ಇರ್ತವೆ, ನಿಮ್ಮ ಸಲಹೆಗಳು ಇರ್ತವೆ, ಎಲ್ಲ ಸೇರ್ಕೊಂಡು ಕೂತ್ಕೊಂಡು ನಾವು ಪಕ್ಷ ಸಂಘಟನೆ ಮಾಡ್ಕೋಬೇಕು. ಇನ್ನೊಂದು, ಈಗ ನಮಗೆ ಈಗ ಸರ್ಕಾರ ಇದೆ, ಅಣ್ಣ ಹೇಳ್ದಂಗೆ ಮಂಜ ಅಣ್ಣ ಅವರ ಪೂರ್ತಿ ಸಪೋರ್ಟ್ ಇದೆ. ಮಂಜಣ್ಣ ಅವರ ಜೊತೆಗೆ ಮಿನಿಸ್ಟರ್ ಅವ್ರದ್ದು ನಮ್ಮ ಜಿಲ್ಲಾ ಮಂತ್ರಿಗಳ ಸಪೋರ್ಟನ್ನು ಇದೆ. ನಮ್ಮ 38 ಇಲಾಖೆಗಳು, ನಮ್ಮ ತಾಲೂಕಲ್ಲಿ ಏನು 38 ಇಲಾಖೆಗಳಿದೆಯೋ ಆ ಇಲಾಖೆಗಳಲ್ಲಿ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ನ್ಯಾಯಯುತವಾಗಿರಬೇಕು. ನ್ಯಾಯಯುತವಾಗಿರುವಂಥ ಸಮಸ್ಯೆಗಳು ನಿಮಗೆ ಏನಿದ್ರು ನೇರವಾಗಿ ನಮಗೆ ಫೋನ್ ಮಾಡ್ಬೋದು, ನಮ್ಮ ಮುಖಂಡರಿಗೂ ಫೋನ್ ಮಾಡ್ಬೋದು. ಅದು ನಿಮ್ಮ ಸಮಸ್ಯೆಗಳನ್ನು ನಾವು ನಮ್ಮ ಕೈಲಾದಷ್ಟು ನಿಮಗೆ ಅದನ್ನು ಪರಿಹರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಇನ್ನೂ ಪಕ್ಷಕ್ಕೆ ಸಂಘಟನೆಗೆ ನಾವು ಯಾವ ಥರ ಸಪೋರ್ಟ್ ಮಾಡಬೇಕು ಎಲ್ಲ ಸಪೋರ್ಟು ನಿಮಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತುಗಳು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಅನಿಸುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.